Hi friends, welcome to my YouTube channel. Friends, ಇವತ್ತು ಒಂದು ಚಿಕ್ಕ ಮಗುದು 4ರಿಂದ 5 ವರ್ಷದ ಮಗುದು ಲಂಗ ಬ್ಲೌಸ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ಇದರದ್ದು ಲಂಗದ್ದು ವೀಡಿಯೋ, ಬಾಡಿ ಬಟ್ಟೆ ಕಟಿಂಗ್ ಮಾಡೋ ವೀಡಿಯೋ ಕೂಡ ನಾನು ನೆಕ್ಸ್ಟ್ ಅದು ಸ್ಟೆಪ್ ಬೈ ಸ್ಟೆಪ್ ಹಾಕ್ತೀನಿ. ಮತ್ತು ಇದು ಸ್ಟಿಚ್ ಆದಮೇಲೆ ಯಾವ ಥರ ಬರುತ್ತೆ ಅಂತ ಕೂಡ ಹಾಕ್ತೀನಿ. ಕೆಲವೊಂದು ಸರಿ ಸ್ಟಿಚಿಂಗ್ ವೀಡಿಯೋಗಳನ್ನ ಕೆಲವು ಟೈಮಲ್ಲಿ ಹಾಕೋಕ್ಕಾಗಲ್ಲ. ಹಾಗಾಗಿ ಇವಾಗ ಕಟ್ಟಿಂಗು ಎರಡು ಬ್ಲೌಸ್ ಕಟ್ಟಿಂಗು ಒಂದೇ ಮೆಜರ್ಮೆಂಟಲ್ಲಿದೆ. ಹಾಗಾಗಿ ಇದೆರಡು ಒಂದೇ ಬ್ಲೌಸ್ ಕಟಿಂಗ್ ಮಾಡ್ತಾ ಇರುವಾಗಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಯಾರು ಫಸ್ಟಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವಾಗ ನೆಕ್ಸ್ಟ್ ಒಂದು ಸ್ಟೆಪ್ ಆಯಿತು. ಇವಾಗ ನೋಡಿ, ಫೋಲ್ಡಿಂಗು ಎಷ್ಟು ಮೀಟ್ರ್ ಲೈನಿಂಗ್ ಬೇಕು ಅಂತ ನೋಡ್ಕೊಳ್ಳಿ, ನೀಟಾಗಿ ಐರನ್ ಮಾಡ್ಕೊಳ್ಳಿ. ಇಲ್ಲಿ 4 ಫೋಲ್ಡಿಂಗ್ ಇದೆ, ಈ ಥರ 4 ಫೋಲ್ಡಿಂಗ್ ಇದೆ. ಇದು ನಾವು ಚೆಸ್ಟು ಲೆಂತು ಇದನ್ನು ನೋಡ್ಕೋಬೇಕು ಫಸ್ಟಿಗೆ. ಇದು ಲೆಂತು ಜಾಸ್ತಿ ಇದೆ, ನಮಗೆ ಬೇಕಾಗಿರೋದು ರೆಡಿ ಬಂದು 12.5 ಇಂಚ್ ಬೇಕಾಗಿದೆ. ಇಲ್ಲಿ ಅರ್ಧ ಇಂಚ್ ಸ್ಟಿಚಿಂಗಿಗೆ, ಮೇಲೆ ಅರ್ಧ ಇಂಚು ಸ್ಟಿಚಿಂಗಿಗೆ. ಇದಾದಮೇಲೆ ಚೆಸ್ಟ್ ಮೆಜರ್ಮೆಂಟು, ಇವ್ರು ಕೊಟ್ಟಿರೋ ಚೆಸ್ಟ್ ಮೆಜರ್ಮೆಂಟ್ ಬಂದು ನನಗೆ, ಅಂದರೆ ಇವರು ಒಂದು ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಚೆಸ್ಟ್ ಬಿಟ್ಟು 24, 25, ಲೆಂತು ಫುಲ್ ಬ್ಲೌಸು ಲಂಗದಿಂದ 30 ಇದ್ದಾರೆ, ಮತ್ತು ವೇಸ್ಟು ಬಂದು 24 ಅಷ್ಟೇ ಕೊಟ್ಟಿದ್ದಾರೆ. ಅದನ್ನ ಇಟ್ಕೊಂಡೇ ನಾನೀಗ ಒಂದು ಬ್ಲೌಸ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ಈ ಏಜವ್ರಿಗೆ ಸೈಜ್ ನೋಡಿಕೊಂಡು ನಾವು ಆರಾಮಾಗಿ ಬ್ಲೌಸ್ನ, ಲಂಗ ಬ್ಲೌಸ್ನ ಕಟಿಂಗ್ ಮಾಡ್ಬೋದು. ಈಗ ನೆಕ್ ವಿಡ್ತ್, ಈಗ 4 ಫೋಲ್ಡಿಂಗ್ ಆಯಿತು, ಇಲ್ಲಿ ಮಾರ್ಕ್ ಆಯಿತು, ಇಲ್ಲಿ ಮಾರ್ಕ್ ಆಯಿತು. ನೆಕ್ ಎಷ್ಟು ತೊಗೋಬೇಕು? ನೆಕ್ಕು ನೀವು ಸೈಜ್ನ ನೋಡ್ಕೋಬೇಕು. ನೀವು 1.5 ತೊಗೊಳ್ಳಿ, ನೀವು 1.5 ತೊಗೊಳ್ಳಿ ಅಥವಾ 1 ಗೀಟ್ ಎಕ್ಸ್ಟ್ರಾ ತೊಗೊಳ್ಳಿ, ತೊಂದರೆ ಇಲ್ಲ. 1.5ಗಿಂತ 1 ಗೀಟು, ಎರಡೆಲ್ಲ ತೊಗೊಂಡ್ರೆ ಜಾಸ್ತಿ ಅಗಲ ಆಗಿಬಿಡುತ್ತೆ ಮಕ್ಕಳಿಗೆ. ಅದಕ್ಕೋಸ್ಕರ ನೀವೇನು ಮಾಡಿ, 1.5 ಅಥವಾ 1.5ಗಿಂತ 1 ಗೀಟ್ ಎಕ್ಸ್ಟ್ರಾ ತೊಗೊಳ್ಳಿ. ಇಲ್ಲಿ ಎಷ್ಟು ತೊಗೋಬೇಕು? ಇಲ್ಲಿ ನೋಡಿ, ಸ್ಟಿಚಿಂಗಿಗೆ ಇಲ್ಲಿ ಅರ್ಧ ಇಂಚನ್ನ ಬಿಟ್ಕೊಳ್ಳಿ, ಆವಾಗ ನಿಮಗೆ 2 ಆಗುತ್ತೆ. ಇಲ್ಲಿ ನಿಮಗೆ ಲಂಗ ಬ್ಲೌಸ್ದು ಇಲ್ಲಿ 2 ಇಂಚನ್ನ ತೊಗೊಳ್ಳಿ, ಇಲ್ಲಿ 1/4 ಇಂಚನ್ನ ತೊಗೊಳ್ಳಿ. ಟೋಟಲಾಗಿ ನಿಮಗೆ 4.5 ಬರಬೇಕು. ಚಿಕ್ಕ ಮಕ್ಕಳಿಗೆ 4.5 ಅಥವಾ 4.25 ಬಂದರೆ ಸಾಕು. ಈ ಪಟ್ಟಿ ಮೇಲೆ ಮಕ್ಕಳು ಹೇಗಿರ್ತಾರೆ ಅದ್ರ ಮೇಲೆ ಇದು ಕರೆಕ್ಟಾಗಿ ಬಂದಿರುತ್ತೆ ನೋಡಿ. ಇಲ್ಲಿ 1.5 ಇದ್ದರೆ ಇಲ್ಲಿ 3 ತೊಗೋಬೋದು, 2.75 ತೊಗೋಬೋದು, 2.5 ತೊಗೋಬೋದು, 2 ಕೂಡ ತೊಗೋಬೋದು, ಆಯಿತಾ? ಇವಾಗ ನಾನು ಇಲ್ಲಿಂದ ಮೇಲಿಂದ ಎಷ್ಟು ತೊಗೊಂಡಿದ್ದೀನಿ, 4.5 ತೊಗೊಂಡಿದ್ದೀನಿ. ಇಲ್ಲಿ ಸ್ಟ್ರೇಟು ಒಂದು ಲೈನ್ ಹಾಕ್ಕೊಳ್ಳೋದಕ್ಕೆ 4.5ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ಹೀಗೆ ತಿರುಗಿಸಿ ತೋರಿಸ್ತಾ ಇದ್ದೀನಿ ನೋಡಿ. 4.5ಗೆ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಏನು 1.5 ಒಂದು ಗೀಟನ್ನ ತೊಗೊಂಡಿದ್ದೀನಿ ನಾನು. ಇಲ್ಲಿ 1.5 ಒಂದು ಗೀಟ್ ಅಷ್ಟಕ್ಕೆ ನಾವು ಸ್ಟ್ರೇಟಾಗಿ ಒಂದು ಡೌನ್ ಗಂಟ ಒಂದು ಸ್ವಲ್ಪ ಅಷ್ಟೇ ಲೈನ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಇದು ಈಸಿಯಾಗಿ ಪ್ರೊಸೆಸಿಂಗ್ ಗೊತ್ತಾಗಲಿ ಅಂತ ನಿಮ್ಗೆ ಈ ಥರ ಇಟ್ಕೊಂಡು ಕರೆಕ್ಟಾಗಿ ಹೇಳ್ಕೊಡೋದಾದರೂ ಇದು ಕರೆಕ್ಟೇ, ಹೀಗೆ ಇಟ್ಕೊಂಡು ಕಟ್ಟಿಂಗ್ ಮಾಡಿಕೊಂಡ್ರೂ ಕರೆಕ್ಟೇ. ಇವಾಗ ಆರ್ಮೋಲ್ಸ್ ಡೌನಿಂಗ್ನ ಎಷ್ಟು ತೊಗೋಬೇಕು ಅಂತ ಹೇಳಿದ್ರೆ, ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ನಾನು 4.5 ತೊಗೋತಾ ಇದ್ದೀನಿ, ಅಥವಾ 4.25 ತೊಗೋಬೋದು. ಇಲ್ಲಿ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಮಗು ಏನಾದರೂ ದಪ್ಪ ಇದೆ ಅಂತಂದರೆ 4, ಸ್ವಲ್ಪ ಸಣ್ಣ ಇದೆ ಅಂದರೆ ದಪ್ಪ ಇದೆ ಅಂದರೆ 4.5, ಸಣ್ಣ ಇದೆ ಅಂದರೆ 4 ಅಥವಾ 4.25 ನೀವು ತೊಗೋಬೋದು. ನಾನು ಇಲ್ಲಿ 4.5ನ ತೊಗೊಂಡಿದ್ದೀನಿ, ಆಯಿತಾ. ಇಲ್ಲಿ ಸೆಂಟ್ರಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ದೊಡ್ಡವ್ರ ಬ್ಲೌಸ್ ಕಟ್ಟಿಂಗ್ ಮಾಡೋ ಥರ 1.5 1.25 ತೊಗೋಬೇಡಿ. 1 ಇಂಚಿಗೆ ನೀವು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ನ ಮಾಡಿಕೊಂಡು ನಿಮ್ಮ ಹತ್ರ ಈ ಥರ ಫ್ರೆಂಚ್ ಕರ್ವ್ ಸ್ಕೇಲ್ ಇದೆ ಅಂತ ಹೇಳಿದ್ರೆ ಈ ಥರ ಒಂದು ಟರ್ನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಇದೇ ಥರ ಒಂದು ಶೇಪ್ನ ಕೊಟ್ಕೋಬೋದು, ತೊಂದರೆ ಇಲ್ಲ. ಈಗ ನಾನು ಚೆಸ್ಟ್ ಮೆಜರ್ಮೆಂಟು ಅವ್ರು ಕೊಟ್ಟಿರೋ ಮೆಜರ್ಮೆಂಟು ಈಗ 6 6 12, 1 ಇಂಚ್ ಅಂದರೆ 13, 13 7 26 ಚೆಸ್ಟ್ ಮೆಜರ್ಮೆಂಟ್ ಆಗುತ್ತೆ. ಇವರು ಸ್ವಲ್ಪ ನಮಗೆ ಲೂಸ್ ಬೇಕಂತ ಹೇಳಿರೋದ್ರಿಂದ ನಾನೇನು ಮಾಡ್ತಾಯಿದ್ದೀನಿ, 7 ಇಂಚಸ್ನ ತೊಗೊಳ್ತಾ ಇದ್ದೀನಿ. ಅಂದರೆ ಈ ಮಗು ದಪ್ಪ ಇರೋದ್ರಿಂದ ನಾವೇನು ಮಾಡಬೇಕು, 7 ಇಂಚಸ್ನ ತೊಗೋಬೇಕು. ಇಲ್ಲೇನೆಂದರೆ ಅವ್ರು ಕೊಟ್ಟಿರೋ ಮೆಜರ್ಮೆಂಟ್ಗಿಂತ ನಾನು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಳ್ತಾ ಇದ್ದೀನಿ. ಯಾಕಂದರೆ ಅವರು ನಾವು ಇವಾಗ ಹಾಕಲ್ಲ, ಅದನ್ನು ಮುಂದೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸ್ವಲ್ಪ ದಪ್ಪ ನೋಡಿಕೊಂಡು ನಾವು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ 2 ಇಂಚಸ್ನ ನಾನು ಬಟ್ಟೆನ ಬಿಡ್ತಾಯಿದ್ದೀನಿ. ಈ ನಿಮಗೆ ಬೇಕಂದರೆ ಈ ಸ್ಕೇಲ್ ಅಂದರೆ 1.25 ಇಂಚು 1.5 ಇಂಚ್ ಬರುತ್ತೆ, ಅಷ್ಟಾದರೂ ಬಿಟ್ಕೋಬೋದು. ಇಷ್ಟ ಆಯಿತು ನೋಡಿ. ಇವಾಗ ಇಷ್ಟಾದಮೇಲೆ ನಾವೇನು ಮಾಡಬೇಕು, ಕಟಿಂಗ್ ಮಾಡ್ಕೊಬಿಡ್ಬೇಕು ಫಸ್ಟಿಗೆ. ಈ ಬ್ಲೌಸ್ ಮೆಜರ್ಮೆಂಟು ತುಂಬ ಚಿಕ್ಕ ಮಕ್ಳಿಗೆ ಹೊಲಿಯೋದಂದರೆ ತುಂಬ ಈಸಿ ಇರುತ್ತೆ. ಕರೆಕ್ಟ್ ಮೆಜರ್ಮೆಂಟು ಟೆಕ್ನಿಕ್ಕು ಒಂದೇ ಒಂದು ಆರ್ಮೋಲ್ಸು ಮತ್ತು ನೆಕ್ ಎಷ್ಟು ತೊಗೋಬೇಕು ಅಷ್ಟೇ ಗೊತ್ತಿದ್ದರೆ ಸಾಕು. ಆರಾಮಾಗಿ ಈಸಿಯಾಗಿ ನೀವು ಲಂಗ ಬ್ಲೌಸ್ನ ಮಕ್ಳಿಗೆ ಹೊಲಿಬೋದು. ಯಾರಾದರೂ ಪ್ರಾಕ್ಟೀಸ್ ಮಾಡೋರು ಕೂಡ ಇದೇ ರೀತಿಯಾಗಿ ನೀವು ಕಟಿಂಗ್ ಮಾಡಿ ಈಸಿಯಾಗಿ ನೀವು ಸ್ಟಿಚ್ ಮಾಡ್ಬೋದು. ನೋಡಿ, ಇದನ್ನು ಬ್ಲೌಸಲ್ಲೆಲ್ಲ ಕ್ರಾಸ್ ತೊಗೊಳ್ತೀವಲ್ಲ, ಲಂಗ ಬ್ಲೌಸಲ್ಲಿ ಆ ಥರ ಏನಿಲ್ಲ. ಸ್ಟಿಚಿಂಗ್ ಮಾಡುವಾಗ ಸೇಪ್ ಕೊಟ್ಟರೆ ಸಾಕು, ಇಲ್ಲಾಂದರೆ ನಾರ್ಮಲಾಗಿ ಸ್ಟ್ರೇಟ್ ಕೊಟ್ಟರೆ ಸಾಕು. ಇದಿಷ್ಟ ಆಯ್ತಲ್ವ. ಈಗ ಇಲ್ಲಿ ನೋಡಿ, ಇವಾಗ ಫ್ರಂಟು ಮತ್ತು ಬ್ಯಾಕ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ನಾನು ಇದ್ರದ್ದು ಜೋಡಿ ಇದು ಸ್ಟಿಚಿಂಗ್ ಆದಮೇಲೆ ಇದ್ರದ್ದು ಲಂಗ ಬ್ಲೌಸ್ನ ತೋರಿಸ್ತೀನಿ. ಇವಾಗ ಇದು ಫ್ರಂಟು. ನೀವು ಫ್ರಂಟ್ ಮಕ್ಕಳಿಗೆ ಶೇಪು ಒಂದು ಸ್ವಲ್ಪ ತಗೊಳ್ಳಿ, ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡಿ.
ಓಕೆನಾ? ಅದಾದಮೇಲೆ ಇವಾಗ ನೆಕ್, ಇದು ಫ್ರಂಟ್ ನೆಕ್ನ ಎಷ್ಟು ತೊಗೋಬೇಕು, ಯಾವ ಶೇಪ್ ಕೊಡಬೇಕು ಅಂತ ನೋಡ್ಕೋಬೇಕು. ಫ್ರಂಟ್ ನೆಕ್ಕನ್ನು ನಾನು 4.5 ತೊಗೋತಾ ಇದ್ದೀನಿ, ಯಾಕಂದರೆ ಬ್ಯಾಕ್ ಬಟನ್ ಇಡ್ತಾ ಇರೋದ್ರಿಂದ 4.5ನ ತೊಗೊಳ್ತಾ ಇದ್ದೀನಿ. 4.5 ತೊಗೊಂಡು ಇದಕ್ಕೆ ನಾನು ಸ್ವಲ್ಪ ಡಿಸೈನ್ ಮಾಡೋದ್ರಿಂದ ನೋಡಿ ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ನೋಡಿ ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ಒಂದು 3/4 ಇಂಚಿಗೆ ಒಂದು ಲೈನ್ ಹಾಕ್ಕೊಳ್ಳಿ. 3/4 ಇಂಚಿಗೆ ಲೈನ್ ಹಾಕ್ಕೊಂಡು ಸ್ವಲ್ಪ ಕ್ರಾಸಾಗಿ ಇದು ಮಾಡಿಕೊಂಡು ಇಲ್ಲಿಂದ ಸ್ವಲ್ಪ ಹಿಂಗೆ ಕ್ರಾಸ್ ಲೈನ್ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಲ್ಲೇ ನೀವು ಬಾಕ್ಸ್ ಮಾಡ್ಕೊಳ್ತೀನಿ ಅಂದರೆ ಇಲ್ಲಿ ಶೇಪು ಕುತ್ಕೊಳ್ಳಲ್ಲ ಮತ್ತು ನೆಕ್ಕು ಚೆನ್ನಾಗೂ ಕಾಣಿಸಲ್ಲ. ಇದನ್ನು ಮಾಡೋ ಇದಕ್ಕೆ ಒಂದು ಪ್ಯಾಚ್ ವರ್ಕ್ನ ಕೊಡ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಕ್ರಾಸಾಗಿ ನಾನು ಕಟ್ಟಿಂಗ್ ಮಾಡ್ಕೋತೀನಿ ಮತ್ತು ಬಟನ್ಸ್ ಕೂಡ ಕೊಡ್ತೀನಿ, ಆಯಿತಾ? ಇಷ್ಟೇ. ಇದು ನೆಕ್ಕು, ಇದು ಫ್ರಂಟು. ಇವಾಗ ಬ್ಯಾಕು. ಆರ್ಮೋಲ್ಸ್ನ ಹೆಂಗೆ ಚೆಕ್ ಮಾಡ್ಕೊಳ್ಳೋದು? ಇಲ್ಲಿ ಮೆಜರ್ಮೆಂಟ್ ಕೊಟ್ಟಿಲ್ಲ ನನಗೆ, ಹಾಗಾಗಿ ಇದೇನು ಆರ್ಮೋಲ್ಸ್ ಏನು ಚೆಕ್ ಮಾಡ್ಕೊಳ್ಳಲ್ಲ. ಇದು ಇಲ್ಲಿಂದ ಚೆಕ್ ಮಾಡ್ಕೊಳ್ಳಿ. ಸ್ಲೀವ್ ಕಟ್ಟಿಂಗ್ ಮಾಡ್ಕೊಳ್ಳುವಾಗ ಬೇಕಾಗುತ್ತೆ. ನೋಡಿ, 6.25 ಇದೆ, 6 6 12.5 ಬರುತ್ತೆ, 12.5 ಆರ್ಮೋಲ್ಸ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಇವಾಗ ಇಲ್ಲಿ ಫ್ರಂಟ್ ಜಾಸ್ತಿ ತೊಗೊಂಡಿದ್ವಿ, ಬ್ಯಾಕ್ನ ಕಡಿಮೆ ತೊಗೋಬೇಕು ಯಾವುದೇ ಕಾರಣಕ್ಕೂ. ಇಲ್ಲಿಂದ ನಾನು 3.5ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೇನು 1.5ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದೇ ಸೇಮ್ ಇದೇ ಥರ ಮಾರ್ಕ್ ಮಾಡ್ಕೋಬೇಕು. ನೀವೇನಾದರೂ ಕಟ್ಟೋದು ಇಡ್ತೀನಿ ಅಂತ ಹೇಳಿದ್ರೆ ಒಂದು ಅರ್ಧ ಇಂಚು ಡೌನ್ ಮಾಡ್ಕೊಳ್ಳಿ. 4.5 ಗಂಟನೂ ತೊಗೊಳ್ಳಿ. ಕಟ್ಟೋದು ಅಂದು ಇಟ್ಕೊಳ್ತೀನಿ ಅಂದರೆ, ಕಟ್ಟೋದೇನು ಬೇಡ ಅಂದರೆ ನೀವು ಕಡಿಮೆ ತೊಗೊಳ್ಳಿ. ಕಟ್ಟೋದು ಇಡ್ತೀನಿ ಅಂದರೆ ಇದು ಮಾಡ್ಕೊಳ್ಳಿ. ಇದಕ್ಕೆ ನಾನು ಬಾಕ್ಸ್ ಶೇಪಲ್ಲೇ ಕಟಿಂಗ್ನ ಮಾಡ್ಕೊಳ್ತಾ ಇದ್ದೀನಿ, ನೀಟಾಗಿ ಕುತ್ಕೊಳ್ಳುತ್ತೆ ಅಂತೇಳಿ. ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿದ ಮೇಲೆ ನಾನು ಸೆಂಟರ್ನ ಓಪನ್ ಮಾಡ್ಕೊಳ್ತೀನಿ, ಆಯಿತಾ? ಇದು ಸ್ವಲ್ಪ ಶೇಪನ್ನು ಕೂಡ ನಾವು ಲೈನಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ತೊಗೊಳ್ಳೋಣ. ಈಗ ಸ್ಲೀವ್ ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಇದು ಲಂಗ. ಇದಕ್ಕೆ ನಾನು ಆಪೋಸಿಟ್ಟಾಗಿ ಇದು ಬಾರ್ಡ್ರು ಬಂದಿದೆ, ಆ ಬಾರ್ಡ್ರಿಗೆ ಅದು ಪಿಂಕ್ ಕಲರ್ದು ಬ್ಲೌಸ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಅದರಲ್ಲಿ ಉಳಿದಿರೋ ಫ್ಯಾಬ್ರಿಕಲ್ಲಿ ಸ್ಲೀವ್ನ ಸ್ಟಿಚಿಂಗ್ ಮಾಡೋದ್ರಿಂದ ಇದು ನಾರ್ಮಲಾಗಿ ಇದು ಸ್ವಲ್ಪ ತಿಕ್ಕಾಗಿರೋದ್ರಿಂದ ಇದು ಬಫ್ ಎಲ್ಲ ಏನು ಮಾಡ್ತಾಯಿಲ್ಲ. ನಾರ್ಮಲ್ ಸ್ಲೀವ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಮೂತಾಗಿದ್ದರೆ ಇದು ಬಫ್ ಸ್ಲೀವ್ ಮಾಡ್ಬೋದಿತ್ತು. ಹಾಗಾಗಿ ಈಗ ನಾರ್ಮಲ್ ಸ್ಲೀವ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಫ್ಲವರ್ನ ನೋಡ್ಕೋಬೇಕು, ಅದಕ್ಕೆ ಸೆಂಟ್ರ್ ಓಪನ್ ಮಾಡ್ಕೊಂಡಿದ್ದೀನಿ.
ಚಿಕ್ಕ ಮಕ್ಕಳಲ್ವಾ, ಸೊ ಅದಕ್ಕೆ ಇಲ್ಲಿ ನೋಡ್ಕೊಳ್ಳಿ, ಇದು ಫ್ಲವರು ಯಾವ ಸೈಡ್ ಬರುತ್ತೆ ಅಂತ ನೋಡಿಕೊಂಡು ನೀವು ಇದು ಮಾಡ್ಕೊಳ್ಳಿ. ಇದಾದಮೇಲೆ ಕರೆಕ್ಟಾಗಿ ಕುತ್ಕೋಬೇಕಂದ್ರೆ ಗುಂಡು ನೋಡಿ, ಇದು ಲೈನ್ಸ್ ಎಲ್ಲ ಕರೆಕ್ಟಾಗಿ ಕುತ್ಕೋಬೇಕಂದ್ರೆ ಈ ಥರ ಗುಂಡು ಪಿನ್ನನ್ನು ಕೊಟ್ಬಿಡಿ. ಇವಾಗ ನಿಮಗೆ ಎಷ್ಟು ಲೆಂತ್ ಬೇಕು ಅಂತ ನೋಡ್ಕೊಂಡ್ಬಿಟ್ಟು ಇಲ್ಲಿ ಸ್ಟಿಚಿಂಗಿಗೆ, ಇದು ಫ್ಯಾಬ್ರಿಕ್ ಬ್ಲೌಸ್ ಆಗಿರೋದ್ರಿಂದ ಇಲ್ಲಿ ಪೈಪಿಂಗ್ನ ಕೊಡ್ತೀನಿ ನಾನು. ಅದಕ್ಕೋಸ್ಕರ ಇದು ಎಷ್ಟು ಇಂಚ್ ಬೇಕು ಅಂತ ನೋಡ್ಕೊಳ್ಳೋಣ. ಇದು ಉದ್ದ ಸ್ಲೀವ್ ಥರ ಕಟ್ಟಿಂಗ್ ಬೇಕಂದರೆ ಉದ್ದ, ಇಲ್ಲಾಂದರೆ ಆಫ್. ನಾನು 6 ಇಂಚನ್ನ ತೊಗೊಂಡಿದ್ದೀನಿ. ಈಗ ನಾವು ಆವಾಗಲೇ ಆರ್ಮೋಲ್ನ ಬರ್ಕೊಂಡ್ವಲ್ಲ, 13 ಇತ್ತಲ್ಲ, 6 ಕಾಲು, 6 ಕಾಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. 6 ಕಾಲಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲೇನು ತೊಗೊಂಡಿರ್ತೀವಲ್ಲ, ಇಲ್ಲಿ ಸ್ಟಿಚಿಂಗಿಗೆ ಬಿಟ್ಬಿಟ್ಟು ಇದನ್ನು ಸೆಂಟ್ರಿಗೆ ಈ ಥರ ಟೇಪ್ನ ಸೆಂಟ್ರಿಗೆ ಮಾಡ್ಕೊಳ್ಳಿ. ಸೆಂಟ್ರಿಗೆ ಮಾಡಿಕೊಂಡು ಇದೇ ಲೈನ್ಗೆ ಈ ಥರ ಹೋಗಿ ಇಲ್ಲಿಂದ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡ್ವಲ್ಲ ಆರ್ಮೋಲ್ಸ್ದು, ಅಲ್ಲಿಗೆ ಒಂದು ಶೇಪ್ನ ಕೊಡಿ. ಶೇಪ್ನ ಕೊಟ್ಟು ಇಲ್ಲಿ ಕ್ಲೋಸ್ ಎಷ್ಟು ಅಂತ ನೋಡ್ಕೊಳ್ಳಿ. ಇಲ್ಲಿ ಕ್ಲೋಸ್ ಬಂದು 4. ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಎಲ್ಲದಕ್ಕೂ ಸ್ಕೇಲ್ ಬೇಕು ಅಂತ ಏನಿಲ್ಲ, ನೀವು ಆರಾಮಾಗಿ ಕಟಿಂಗ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಸ್ಟ್ರೇಟ್ ಮಾಡ್ಕೊಳ್ಳಿ, ಚಿಕ್ಕ ಮಕ್ಳಿಗಲ್ವ, ಇಲ್ಲಿ ಸ್ಟ್ರೇಟ್ ಮಾಡ್ಕೊಳ್ಳಿ. ಈಗ ಚೆಕ್ ಮಾಡ್ಕೊಳ್ಳೋಣ. ಫ್ರಂಟ್ ಇರುತ್ತಲ್ಲ, ಇದನ್ನು ಇಟ್ಕೊಳ್ಳಿ. ನಾವೇನು ಇಲ್ಲಿ ಸ್ಟಿಚಿಂಗಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಸ್ಟಿಚಿಂಗಿಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾವೇನು ಕಟಿಂಗ್ ಮಾಡ್ಕೊಂಡಿದ್ದೀವಿ ಕರೆಕ್ಟಾಗಿ ನಾವಿಲ್ಲಿ ಮಾರ್ಕ್ ಮಾಡಿದ್ದೀವಿ ನೋಡಿ. ಈ ಮಾರ್ಕಿಂಗಿಗೆ 6 ಕಾಲಿಗೆ ಕರೆಕ್ಟ್ ಇದು ಪರ್ಫೆಕ್ಟಾಗಿ ಆರ್ಮೋಲ್ಸ್ ಅನ್ನೋದು ಬಂದಿದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಅಂತಲೇ ಭಾವಿಸ್ತೀನಿ ಫ್ರೆಂಡ್ಸ್. ಇದನ್ನು ಇಟ್ಕೊಂಡು ನಾವು ಇವಾಗ ಮೇನ್ ಫ್ಯಾಬ್ರಿಕ್ನು ಕಟಿಂಗ್ ಮಾಡ್ಕೊಳ್ಳಿ. ಮೇನ್ ಫ್ಯಾಬ್ರಿಕ್ನು ಕಟಿಂಗ್ ಮಾಡ್ಕೊಳ್ಳಿ. ಇದು ಎರಡು ಒಂದೇ ಮೆಜರ್ಮೆಂಟ್ ಆಗಿರೋದ್ರಿಂದ ನಾನು ಇನ್ನೊಂದು ತೋರಿಸಿದ್ನಲ್ಲ, ಆ ಬ್ಲೌಸ್ಗೂ ಸೇರಿಸಿ ಕಟ್ಟಿಂಗ್ ಮಾಡ್ಕೋತೀನಿ. ನೋಡಿ, ಈ ಥರ ಇದೆ. ಇದು ಬಂದು ಫಿಲ್ಟ್ ಕೊಡೋಕ್ಕೆ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಆಪೋಸಿಟ್ ಕಲರಲ್ಲಾದರೂ ತೊಗೋಬೋದು. ನೋಡಿ, ಇಷ್ಟೇ. ಇದನ್ನು ಇಟ್ಕೊಂಡು ನಾವು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಈಸಿಯಾಗಿ ಮಕ್ಕಳದು ಲಂಗ ಬ್ಲೌಸ್ನ ಸ್ಟಿಚ್ ಮಾಡೋಣ. ನಾನೊಂದು ವಿಡಿಯೋದಲ್ಲಿ ಬ್ಲೌಸ್ದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.